ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾವಣ ಪುತ್ರನಾದ ಇಂದ್ರಜಿತುವು ವಾನರರ ಮೇಲೆ ಯುದ್ಧಕ್ಕೆ ಬಂದು ಲಕ್ಷ್ಮಣನನ್ನು ಯುದ್ಧದಲ್ಲಿ ವಿರೋಧಿಸುತ್ತಾ ನಿರಂತರವಾಗಿ ಹೋರಾಡಿ ಬಳಲುತ್ತಾನೆ. ಇನ್ನು ತಾನು ಉಳಿಯುವುದು ಸಾಧ್ಯವೇ ಇಲ್ಲ ಎಂಬಂತಹ ಸಂಕಟದ ಪರಿಸ್ಥಿತಿ ಎದುರಾದಾಗ ಆತನು ವೀರಘಾತಿನಿ ಎಂಬ ಶೂಲ ಶಕ್ತ್ಯಾಯುಧವನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸುತ್ತಾನೆ. ಅದನ್ನು ಅದು ತಲ್ ತಗುಲುತ್ತಲೇ ಲಕ್ಷ್ಮಣನು ಮೂರ್ಛಿತನಾಗುತ್ತಾನೆ. ಹೀಗೆ ಮೂರ್ಛಿತನಾಗಿ ಬಿದ್ದ ಲಕ್ಷ್ಮಣನನ್ನು ಎತ್ತಿಕೊಂಡು ಹೋಗಲು ಮೇಘನಾದನು ಆತನ ಜೊತೆಯಲ್ಲಿದ್ದ ರಾಕ್ಷಸರು ಪ್ರಯತ್ನಿಸುತ್ತಾರೆ. ಆದರೆ ಜಗತ್ತಿಗೆ ಆಧಾರನಾದ ಆದಿಶೇಷನ ಅವತಾರವಾದ ಲಕ್ಷ್ಮಣನನ್ನು ಅಲ್ಲಾಡಿಸಲು ಅವರಿಂದ ಸಾಧ್ಯವಾಗುವುದಿಲ್ಲ. ಅವರೆಲ್ಲರೂ ಅಲ್ಲಿಂದ ಹೊರಟು ಹೋಗುವ ವೇಳೆಗೆ ಹನುಮಂತನು ಬಂದು ನಿರಾಯಾಸವಾಗಿ ಲಕ್ಷ್ಮಣನನ್ನು ಎತ್ತಿಕೊಂಡು ಶ್ರೀರಾಮನ ಬಳಿಗೆ ಬರುತ್ತಾನೆ. ಲಕ್ಷ್ಮಣನನ್ನು ಎಚ್ಚರಗೊಳಿಸುವ ಸಲುವಾಗಿ ಜಾಂಬವಂತನ ಸಲಹೆಯ ಮೇರೆಗೆ ವೈದ್ಯನಾದ ಸುಷೇಣನನ್ನು ಕರೆತರಲಾಗುತ್ತದೆ. ಸುಷೇಣನು ಸಂಜೀವಿನಿ ಮೂಲಿಕೆಯನ್ನು ತರುವಂತೆ ಆಂಜನೇಯನಿಗೆ ಸೂಚಿಸಿದ್ದಾನೆ. ಪ್ರಭಂಜನ ಕುಮಾರ ಹನುಮಂತನು ಸರಿ, ಈಗಲೇ ತರುತ್ತೇನೆ ಎಂದು ಹೇಳಿ ತನ್ನ ಹೃದಯದಲ್ಲಿ ಶ್ರೀರಾಮನ ಪದ ಸರೋಜಗಳನ್ನು ಸ್ಮರಿಸುತ್ತಾ ಔಷಧಿಗಾಗಿ ಹೊರಟನು. ಅತ್ತ ಒಬ್ಬ ಗುಪ್ತಚರನು ರಾವಣನಿಗೆ ಈ ಸುದ್ದಿಯನ್ನು ಮುಟ್ಟಿಸಿದನು. ಆಗ ರಾವಣನು ಕಾಲನೇಮಿ ಎಂಬ ರಾಕ್ಷಸನ ಮನೆಗೆ ಹೋಗಿ ಅವನಿಗೆ ಎಲ್ಲ ವಿಷಯವನ್ನು ತಿಳಿಸಿ ಸಹಾಯವನ್ನು ಯಾಚಿಸಿದನು. ಇದನ್ನು ಕೇಳಿ ಕಾಲನೇಮಿಯು ತಲೆ ಚಚ್ಚಿಕೊಂಡು ಹೇಳಿದನು, ನಿನ್ನ ಕಣ್ಣೆದುರಿಗೆ ನಿನ್ನ ಊರನ್ನು ಸುಟ್ಟ ಅವನ ಅಂದರೆ ಹನುಮಂತನ ಹಾದಿಯನ್ನು ಯಾರು ತಡೆಯಬಲ್ಲರು? ಶ್ರೀ ರಘುನಾಥನನ್ನು ಭಜಿಸಿ ನೀನು ನಿನ್ನ ಹಿತವನ್ನು ಸಾಧಿಸು. ಒಡೆಯ, ಸುಳ್ಳು ಪೊಳ್ಳು ಗಳಹುವುದನ್ನು ತೊರೆ. ನೀಲ ಕಮಲದಂತಿರುವ ಶ್ಯಾಮ ಸುಂದರನಾದ ಶ್ರೀರಾಮನನ್ನು ನಿನ್ನ ಹೃದಯದಲ್ಲಿ ನೆಲೆಗೊಳಿಸು. ನಾನು ನೀನು ಎಂಬ ಭೇದ ಭಾವವನ್ನು, ಮಮತ್ವವೆಂಬ ಮೌಢ್ಯವನ್ನು ತ್ಯಜಿಸು. ನೀನು ಮಹಾಮೋಹವೆಂಬ ಇರುಳಿನಲ್ಲಿ ನಿದ್ರಿಸುತ್ತಿರುವೆ. ಎಚ್ಚರವಾಗು. ಕಾಲಸ್ವರೂಪವನ್ನು ಕಬಳಿಸುವಂತಹವನನ್ನು ಯಾರಾದರೂ ಸ್ವಪ್ನದಲ್ಲಾದರೂ ಯುದ್ಧದಲ್ಲಿ ಗೆಲ್ಲಬಲ್ಲರೆ? ಕಾಲನೇಮಿಯ ಈ ಮಾತನ್ನು ಕೇಳಿ ರಾವಣನು ತುಂಬಾ ಕ್ರುದ್ಧನಾದನು. ಆಗ ಕಾಲನೇಮಿಯು ಮನದಲ್ಲೇ ಯೋಚಿಸಿದ, ಈ ದುಷ್ಟನ ಕೈಯಲ್ಲಿ ಸಾಯುವುದಕ್ಕಿಂತ ಶ್ರೀರಾಮನ ದೂತನ ಕೈಯಲ್ಲಿ ಸಾಯುವುದೇ ಮೇಲು. ಇವನು ಪಾಪದ ಹೊರೆ ಹೊತ್ತಿರುವನು. ಹೀಗೆ ಆಲೋಚಿಸಿ ಕಾಲನೇಮಿಯು ಹನುಮಂತನು ಹೋಗುವ ಮಾರ್ಗದಲ್ಲಿ ಮಾಯೆಯನ್ನು ರಚಿಸಿದನು. ಒಂದು ಸುಂದರ ಸರೋವರ, ಅಂದವಾದ ವನ, ಅದರಲ್ಲೊಂದು ಆಶ್ರಮ ದೇವಾಲಯವನ್ನು ನಿರ್ಮಿಸಿದನು. ಹನುಮಂತನು ಆ ಸುಂದರ ಆಶ್ರಮವನ್ನು ನೋಡಿ ಮುನಿಗಳಲ್ಲಿ ನೀರು ಕೇಳಿ ಕುಡಿದು ಬಾಯಾರಿಕೆಯನ್ನು ಇಂಗಿಸಿಕೊಂಡು ದಣಿವನ್ನು ನಿವಾರಿಸಿಕೊಳ್ಳೋಣ ಎಂದು ಆಲೋಚಿಸಿದನು.
ಕಾಲನೇಮಿಯು ಅಲ್ಲಿ ಕಪಟ ಮುನಿಯ ವೇಷದಲ್ಲಿದ್ದನು. ಆ ಮೂಢನು ತನ್ನ ಮಾಯೆಯಿಂದ ಮಾಯಾಪತಿಯ ದೂತನನ್ನು ಮರಳು ಮಾಡಲು ಬಯಸುತ್ತಿದ್ದನು. ಮಾರುತಿಯು ಅವನ ಬಳಿಗೆ ಹೋಗಿ ನಮಸ್ಕರಿಸಿದನು. ಆ ರಾಕ್ಷಸನು ಶ್ರೀರಾಮನ ಗುಣಗಳನ್ನು ಕೊಂಡಾಡುತ್ತಾ ಇಂತೆಂದನು: ರಾಮ ರಾವಣರ ಮಧ್ಯೆ ಮಹಾಯುದ್ಧ ನಡೆಯುತ್ತಿದೆ. ಶ್ರೀರಾಮನಿಗೆ ಗೆಲುವಾಗುವುದು, ಇದರಲ್ಲಿ ಸಂದೇಹವೇ ಇಲ್ಲ. ಅಮ್ಮ, ನನ್ನ ದಿವ್ಯ ದೃಷ್ಟಿಯಿಂದ ನಾನು ಇಲ್ಲಿದ್ದುಕೊಂಡೇ ಎಲ್ಲವನ್ನೂ ನೋಡುತ್ತಿದ್ದೇನೆ. ಹನುಮಂತನು ಅವನಲ್ಲಿ ನೀರನ್ನು ಕೇಳಿದ. ಅವನು ತನ್ನ ಕಮಂಡಲವನ್ನು ನೀಡಿದನು. ಆಗ ಹನುಮಂತನು, ಈ ಕೊಂಚ ನೀರಿನಿಂದ ನನ್ನ ಬಾಯಾರಿಕೆ ತಣಿಯದು ಎಂದು ಹೇಳಿದ. ಆಗ ಕಾಲನೇಮಿಯು, ಇಗೋ, ಈ ಸರೋವರಕ್ಕೆ ಹೋಗಿ ಮಿಂದು ನೀರು ಕುಡಿದು ಕೂಡಲೇ ಬಂದು ಬಿಡು. ನಾನು ನಿನಗೆ ದೀಕ್ಷೆ ನೀಡುತ್ತೇನೆ. ಅದರಿಂದ ನಿನಗೂ ದಿವ್ಯ ದೃಷ್ಟಿ ಜ್ಞಾನ ಪ್ರಾಪ್ತವಾಗುತ್ತದೆ. ಹನುಮಂತನು ಕೊಲದೊ ಕೊಳದೊಳಗೆ ಕಾಲಿಟ್ಟದ್ದೇ ತಡ ಒಂದು ಹೆಣ್ಣು ಮೊಸಳೆಯು ಭರದಿಂದ ಬಂದು ಅವನ ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತು. ಮಾರುತಿಯು ಅದನ್ನು ಕೊಂದು ಬಿಟ್ಟನು. ಆಗ ಅದು ದಿವ್ಯ ನಾರೀ ಶರೀರವನ್ನು ಹೊಂದಿ ವಿಮಾನವನ್ನಡರಿ ಆಕಾಶ ಮಾರ್ಗದಿಂದ ಹೊರಟು ಹೋದಳು. ಆ ಸುಂದರಿಯು ಹೋಗುವಾಗ ಹೀಗೆ ಹೇಳಿದಳು: ಎಲೈ ವಾನರ, ನಿನ್ನ ದರ್ಶನದಿಂದ ನನ್ನ ಪಾಪಗಳು ತೊಲಗಿದವು. ನನಗೆ ಮುನೀಶ್ವರರು ಕೊಟ್ಟ ಶಾಪದಿಂದ ನಾನು ವಿಮುಕ್ತಳಾದೆ. ಹಿಂದೆ ನಾನು ಒಬ್ಬ ಅಪ್ಸರೆಯಾಗಿದ್ದೆ. ಒಮ್ಮೆ ದೂರ್ವಾಸ ಮುನಿಗಳು ಇಂದ್ರನ ಸಭೆಗೆ ಬಂದಿದ್ದರು. ನಾನು ಓರ್ವ ಗಂಧರ್ವನೊಂದಿಗೆ ನರ್ತನ ಗಾಯನದಲ್ಲಿ ತನ್ಮಯಳಾಗಿದ್ದಾಗ ಋಷಿಯ ವೇಷಭೂಷಣಗಳನ್ನು ಕಂಡು ನಾವು ಅವರನ್ನು ಅಪಹಾಸ್ಯ ಮಾಡಿದೆವು. ಅದರಿಂದ ಕ್ರುದ್ಧರಾದ ಮುನಿಗಳು ನಮಗೆ ಶಾಪವಿತ್ತರು. ಅದರಂತೆ ಆ ಗಂಧರ್ವನೇ ಈ ರಾಕ್ಷಸನಾದನು. ನಾನು ಮೊಸಳೆಯಾದೆ. ಎಲೈ ಕಪೀಶ್ವರ, ಇವನು ಮುನಿಯಲ್ಲ, ಘೋರ ರಕ್ಕಸನು. ನನ್ನ ಮಾತನ್ನು ನಂಬು. ಹೀಗೆ ಹೇಳಿ ಹನುಮಂತನನ್ನು ವಂದಿಸಿ ಆ ಅಪ್ಸರೆಯು ವಿಮಾನಾರೂಢಳಾಗಿ ದೇವಲೋಕಕ್ಕೆ ತೆರಳಿದಳು. ಬಳಿಕ ಹನುಮಂತನು ಆ ರಾಕ್ಷಸನ ಬಳಿಗೆ ಹೋಗಿ, ಎಲೈ ಮುನೀಶ್ವರರೇ, ಮೊದಲಿಗೆ ನೀವು ಗುರುದಕ್ಷಿಣೆ ಸ್ವೀಕರಿಸಿ ಆಮೇಲೆ ನನಗೆ ಮಂತ್ರೋಪದೇಶ ಮಾಡುವಿರಂತೆ ಎಂದು ಹೇಳಿದನು. ಹನುಮಂತನು ಅವನ ತಲೆಯನ್ನು ತನ್ನ ಬಾಲದಿಂದ ಸುತ್ತಿ ನೆಲಕ್ಕೆ ರಪ್ಪನೆ ಅಪ್ಪಳಿಸಿದನು. ಸಾಯುವಾಗ ಆ ರಕ್ಕಸನ ನಿಜ ರೂಪ ಬಯಲಾಗಿ ರಾಮರಾಮ ಎಂದು ಹೇಳುತ್ತಾ ಪ್ರಾಣಗಳನ್ನು ತೊರೆದನು. ಅವನ ಬಾಯಿಂದ ಬಂದ ರಾಮನಾಮವನ್ನು ಕೇಳಿ ಹರ್ಷಿತನಾಗಿ ಮಾರುತಿಯು ಮುಂದಕ್ಕೆ ಸಾಗಿದನು. ಅವನಿಗೆ ಸುಷೇಣನು ಹೇಳಿದ ಪರ್ವತವೇನೋ ಸಿಕ್ಕಿತು, ಆದರೆ ಮೂಲಿಕೆಯನ್ನು ಗುರುತಿಸದಾದನು. ಆಗ ಅವನು ಆ ಪರ್ವತವನ್ನೇ ಕಿತ್ತುಕೊಂಡು ಆ ರಾತ್ರಿಯಲ್ಲೇ ಆಕಾಶ ಮಾರ್ಗದಿಂದ ಹೊರಟನು. ಅವನ ಪ್ರಯಾಣವು ಅಯೋಧ್ಯೆಯ ಮೇಲಿನಿಂದ ಸಾಗುತ್ತಿತ್ತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.